ನಮಸ್ಕಾರ ರೀ ಎಲ್ಲರಿಗೂ. ಇವತ್ತೊಂದು ರೆಸಿಪಿ ಮಾಡೀವ್ರಿ ನಾವು. ಅದು ಏನಂದ್ರೆ ಉದುರು ಗಡಬು ಮಾಡೀವ್ರಿ ನಾವು. ಅದಕ್ಕಿಂತ ಮುಂಚೆ ಅಮ್ಮನ ಅಡುಗೆ ಚಾನಲ್ಗೆ ಸ್ವಾಗತ. ಇಲ್ಲಿ ಉದುರು ಗಡಬ ಏನು ಮಾಡೋದು, ಹೆಂಗೆ ಮಾಡೋದು ಅನ್ನೋದು ನೋಡ್ಕೊಂಬರೋಣ ಬರ್ರಿ. ಇಲ್ಲಿ ಇಲ್ಲಿ ನೋಡ್ರಿ, ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿವ್ರಿ ನಾವು. ಅದು ಮಣ್ಣಿನ ಗಡಿಗೆ ಐತ್ರಿ. ಈಗ ನೋಡ್ರಿ, ಒಂದು ಕಪ್ ನೀರು ಹಾಕಿದೀವ್ರಿ ಅದಕ್ಕೆ. ಒಂದು ಕಪ್ ಆದ ನಂತರ ಈಗ ನೋಡ್ರಿ ಮತ್ತೊಂದು ಕಪ್ ಹಾಕಿದೆವು. ಟೋಟಲಾಗಿ ಎರಡು ಕಪ್ ನೀರು ಇಟ್ಟಿವ್ರಿ ನಾವು. ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀವ್ರಿ. ಉಪ್ಪು ಆದ ನಂತರ ಇದು ಒಂದು ಚಮಚೆ ತುಪ್ಪ ಹಾಕಿವ್ರಿ ನಾವು. ನೋಡ್ರಿ, ಈಗ ಹಾಕಿ ಈ ರೀತಿ ಒಂದು ಸ್ವಲ್ಪ ತಿರುವಾಡ್ಬೇಕ್ರಿ. ಇದು ಉದುರು ಗಡಬಂತರೂ ಭಾರಿ ಬೆಸ್ಟ್ ಆಕತ್ರಿ. ಖಾರಬೇಳೆ ಜೋಡಿನೂ ತಿನ್ಬೋದು ಮತ್ತು ಸೀಕರ್ಣಿ ಜೋಡಿನೂ ತಿನ್ಬೋದು ರೀ. ನೋಡ್ರಿ, ಈಗ ನೀರು ಪೂರ್ತಿ ಕಳ ಕಳ ಕುದಿಯಾಕತ್ಯಾವ್ರಲೆ. ಈ ರೀತಿ ಕುದ್ದಿಂದನ ಈ ರವಾ ತಂದು ಸೇರ್ಸುದ್ರಿ ಅದಕ್ಕೆ. ಕೇಸರಿ ರವಾ ರೀ ಇದು. ನೋಡ್ರಿ, ಕರೆಕ್ಟಾಗಿ ನಾವು ಎಷ್ಟು ನೀರಿಟ್ಟು ಎಷ್ಟು ರವಾ ಹಾಕಿವು ಅಷ್ಟು ಹಾಕಿದ್ರನ ಅದು ಕರೆಕ್ಟಾಗಿ ಆಗಿ ಬರ್ತೈತ್ರಿ. ಮತ್ತು ಅಷ್ಟು ಉಮ್ಕೊಂಡು ಚಲೋನ ಆಕತ್ರಿ. ಈ ಗಡ್ಗೆ ಒಳಗೆ ಮಾಡಿದ್ದು ಭಾಳ ಚಂದ ಆಕತ್ರಿ ಇದು. ಉಣ್ಣಾಕ ಬಾಯಾಗ ಟೇಟು ಟೇಸ್ಟ್ ಆಕತ್ರಿ ಭಾಳ. ನೋಡ್ರಿ, ಈಗ ಕುದ್ದೈತಿ, ರೆಡಿ ಆಗೈತಿ ನೋಡ್ರಿ. ಇಲ್ಲೇ ತೆಗೆದು ತೋರಿಸ್ತೀವಿ ಈಗ. ನೋಡ್ರಿ ಹೆಂಗೆ ಉಮ್ಕೊಂಡು ಬಂದೈತಿ ಪೂರ್ತಿ. ಇಷ್ಟು ಚಂದ ಆಗೈತಿ ನೋಡ್ರಿ ಅದು. ಎಡ್ಡ ಕಪ್ ನೀರು ಇಟ್ಟದೀವಿ, ಒಂದು ಕಪ್ ರವಾ ಹಾಕಿದಕ್ಕೆ. ನೋಡ್ರಿ, ಈಗ ಅದನ್ನು ಒಂದು ಇಲ್ಲೇ ಬುಟ್ಟಿ ಒಳಗೆ ಆರಕ್ಕೆ ತಕ್ಕೊಂಡಿವಿ ನೋಡ್ರಿ. ನೋಡ್ರಿ, ಈ ರೀತಿ ಕೈಲೇ ಒಂದು ಸ್ವಲ್ಪ ಎಲ್ಲ ಇದನ್ನು ಮಾಡಿ ಉಂಡೆ ಕಟ್ಟಾಕತ್ತೀವಿ ನೋಡ್ರಿ. ಉದ್ರ ಗಡಬ ಅಂದ್ರೆ ಬಟ್ಟಲ್ಗತೆನೂ ಮಾಡ್ಕೋಬೋದ್ರಿ ಅಡಾಗ್ಲಂಗೆ. ಇಲ್ಪ ನಮಗೆ ಬ್ಯಾಡ ಅಂದ್ರೆ ಈ ರೀತಿ ಉಂಡಿನೂ ಕಟ್ಕೋಬೋದ್ರಿ. ನೋಡ್ರಿ, ಈಗ ಭಾಳ ಅಂದ್ರೆ ಭಾಳ ಚಲೋ ಅನಿಸ್ತೈತ್ರಿ ಇದು ಸೀಕರ್ಣಿ ಜೋಡಿ. ನಾವು ಸಾಂಬಾರನು ಇಟ್ಟಿವಿ, ಸೀಕರ್ಣಿನೂ ಇಟ್ಟಿವ್ರಿ. ನೋಡ್ರಿ, ಈ ರೀತಿ ಮಾಡಿದೀವಿ ನೋಡ್ರಿ. ನೀವು ಒಂದ್ಸಲ ಮಾಡ್ಕೊಂಡು ನೋಡ್ರಿ, ಹೆಂಗಾಗೈತೆ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ಅಮ್ಮನ ಅಡುಗೆ ಚಾನಲ್ದಾಗ ರೆಸಿಪಿ ಹಾಕಿದೀವ್ರಿ ನಾವು ಎಲ್ಲ ಥರ, ಹೋಗಿ ನೋಡ್ಕೊಂಬರ್ರಿ ಒಂದ್ಸಲ. ನೋಡ್ರಿ, ಇದೇ ರೀತಿ ಮತ್ತೊಂದು ಮಾಡಾಕತ್ತೀವಿ ನೋಡ್ರಿ ಈಗ. ನೋಡ್ರಿ, ಇವು ಇವೆಲ್ಲ ಸೀಕರ್ಣಿ ಜೋಡಿ ಉಣ್ಣುವನ ರೀ ಇವು ರೆಸಿಪಿ. ಇವಾಗಲಿ ಬಿಳಿ ಹೋಳಿಗೆ ಆಗಲಿ, ಬಿಳಿ ಹೋಳ್ಗಿನೂ ಮಾಡಿ ಹಾಕಿವ್ರಿ, ಮತ್ತು ಬ್ಯಾಳಿ ಹೋಳ್ಗೆ ಮಾಡಿ ಹಾಕಿವ್ರಿ, ಎಲ್ಲ ಥರ ಹಾಕಿವ್ರಿ. ನೋಡ್ರಿ, ಈಗ ಈ ರೀತಿ ಕಟ್ಕೊಂಡ್ಬಿಟ್ರೆ ಮುಗೀತ್ರಿ ಇವು. ಎಷ್ಟು ಚಂದ ಆಗ್ಯಾವ ನೋಡ್ರಿ.
ನೋಡ್ರಿ ಈಗ ಇದೇ ರೀತಿ ಅಷ್ಟು ಮಾಡ್ಕೊಂಡೀವ್ರಿ ನಾವು. ನೋಡ್ರಿ, ಅದನ್ನೂ ಒಂದು ತೆಗೆದು ಇಡ್ತೀವಿ ಇನ್ನು. ನೋಡ್ರಿ, ಇಲ್ಲೇ ತಾಟ್ ಹಚ್ಚಾಕ್ತದೀವಿ, ಸೀಕರ್ಣಿ ಇಡ ಹತ್ತೀವ್ರಿ. ಸೀಕರ್ಣಿ ಆದ ನಂತರ ಇಲ್ಲೇ ಹಾಲು ಇಟ್ಟಿವಿ ನೋಡ್ರಿ. ಹಾಲು ಆದಿಂದ ಸಾರು ಇಟ್ಟಿವಿ ನೋಡ್ರಿ, ಬ್ಯಾಳಿ ಸಾರು ರೀ ಇದು. ಬ್ಯಾಳಿ ಸಾರು ಆದಿಂದ ಈಗ ಮಾಡಿದಂಥ ತಂದ ಉಂಡೆ ಇಲ್ಲಿ ಇಡಾಕತ್ತೀವಿ ನೋಡ್ರಿ. ಅವತರನ ಉದ್ರ ಗಡಬ ನೋಡ್ರಿ, ತಾಟ್ ರೆಡಿ ಆತ್ರಿ. ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ಮುಂದೆ ದಯವಿಟ್ಟು ಇದೇ ರೀತಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.